ಎಷ್ಟು ನೀನು?
ಮೂರನೇ.
ಮೂರನೇನಾ? ವಾಲಿಬಾಲ್ ಆಡೋದಿಲ್ವಾ? ಯಾಕೆ ಆಡೋದಿಲ್ಲ?
ಅಲ್ಲಿ ನಾಲ್ಕನೇ, ನಾಲ್ಕು ಆದಮೇಲೆ.
ನಾಲ್ಕು ಆದ್ಮೇಲೆನಾ? ಸ್ಪೋರ್ಟ್ಸ್ನ ಬಗ್ಗೆ ಆಗಿರ್ಬೋದು, ಗೇಮ್ಸ್ ಬಗ್ಗೆ ಆಗಿ ಏನು ಏನು ಹೇಳ್ತೀರಾ?
ಬಹಳ ಒಳ್ಳೆಯ ಪ್ರಶ್ನೆ. ಯಾಕಂತಂದರೆ ಈ ದಿನಕ್ಕೆ ಇದು ಬಹಳ ಸೂಕ್ತ ಪ್ರಶ್ನೆ ಅಂತ ಹೇಳ್ಬೋದು. ಇವತ್ತು ಸಾಮಾನ್ಯವಾಗಿ ಕ್ರೀಡಾ ಕ್ಷೇತ್ರ ಉತ್ತಮವಾದಂಥ ರೀತಿಯಲ್ಲಿ ಇದ್ರೂ ಕೂಡ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಸ್ನೇಹಿತರೆ, ಒಂದಷ್ಟು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಒಂದಷ್ಟು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಏನು ವಾಲಿಬಾಲ್ ಆಡುವಂಥದ್ದು. ಸೊ ಹಾಗಾಗಿ ನಾನು ಮೊನ್ನೆ ಇಲ್ಲಿ ನಿಮಗೆ ಒಂದು ಕಲ್ಲರ್ಬಿ ನದಿಯ ಏನು ವಿಡಿಯೋ ಮಾಡಿದ್ದೆ. ಆವಾಗ ನಾನು ಒಂದಷ್ಟು ನನ್ನ ಫ್ರೆಂಡ್ಸ್ ಹೇಳಿದರು, ಅಲ್ಲಿ ಒಂದು ಬಂದಾರು ಸ್ಕೂಲ್ ಇದೆ ಅಲ್ಲ ಮಾರ್ರೆ, ಅದರದ್ದೊಂದು ವಿಡಿಯೋ ಮಾಡುವ ಅಂತ. ಸೊ ಖಂಡಿತವಾಗಿಯೂ ನನಗೆ ಬಂದಾರು ಸ್ಕೂಲ್ ಅಂದಾಗ ವಿಡಿಯೋ ಮಾಡೋದಲ್ಲ, ಆ ಒಂದು ಆ ಒಂದು ಥಿಂಕ್ ನನಗೆ ಹೋಗಿರಲಿಲ್ಲ. ಬಟ್ ಅವ್ರ ಫ್ರೆಂಡ್ಸ್ ಹೇಳುವಾಗ ಆ ಥಿಂಕ್ ಒಂದು ಬಂತಲ್ಲ, ಸೊ ನನಗೆ ತುಂಬ ಖುಷಿ ಆಯಿತು. ಸೊ ಅದ್ರ ಜೊತೆಗೆ ನಮ್ಮ ಪಂಚಾಯಿತಿ ಇಲ್ಲಿ ಇರುವಂಥದ್ದು. ಸೊ ಫೈನಲ್ ಆಗಿ ನಾನು ಬಂದಿರುವಂಥದ್ದು ಇವತ್ತು ಎಲ್ಲಿಗೆ ಅಂದರೆ ನಮ್ಮ ಬಂದಾರು ಸ್ಕೂಲಿಗೆ, ಸರಕಾರಿ ಉನ್ನತೀಕರಿಸಿದ ಪ್ರಾಥಮಿಕ ಶಾಲೆ ಬಂದಾರು ಇಲ್ಲಿಗೆ ಬಂದಿರುವಂಥದ್ದು. ಸೊ ಇಲ್ಲಿ ಒನ್ ಟು ಏಯ್ಟ್ ತನಕ ಏನು ಕ್ಲಾಸಸ್ ಇರುವಂಥದ್ದು. ಸೊ ನಾನು ಆ್ಯಕ್ಚುಲಿ ಕಲ್ತಂತೂ ಮೈರೋಲಡ್ಕ ಸ್ಕೂಲ್ ಅಂತ, ಬಟ್ ಇದು ನಾನು ಬಂದಿರುವಂಥದ್ದು ಬಂದಾರು ಸ್ಕೂಲ್ ಅಂತ. ನಾನು ಇಲ್ಲಿಗೆ ಯಾಕೆ ಬಂದಿದ್ದೀನಿ ಅಂದರೆ, ಇಲ್ಲಿಯ ಒಂದಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಜಿಲ್ಲೆ ಅಲ್ಲ, ರಾಜ್ಯ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ವಾಲಿಬಾಲಲ್ಲಿ ಪ್ರತಿನಿಧಿಸಿರುವಂತಹ ವಿದ್ಯಾರ್ಥಿನಿ ಇರುವಂಥದ್ದು. ಅದ್ರ ಜೊತೆಗೆ ಒಂದಷ್ಟು ವಿದ್ಯಾರ್ಥಿಗಳು ಈ ಕಾಲೇಜ್ ಈ ಸ್ಕೂಲಿನಿಂದ ಒಂದಷ್ಟು ಬೇರೆ ಹೈಸ್ ಅಂದರೆ ಹೈಸ್ಕೂಲ್ಗೆ ಆಗಿರ್ಬೋದು ಅಥವಾ ಒಂದಷ್ಟು ಬೇರೆ ಕಾಲೇಜಿಗೆ ಆಗಿರ್ಬೋದು, ಡಿಗ್ರಿಗೆ ಹೋಗಿ ಹೋಗಿರುವಂಥ ಎಷ್ಟೋ ವಿದ್ಯಾರ್ಥಿನಿಯರು ಇಲ್ಲಿಂದ ಹೋಗಿರುವಂಥದ್ದು. ಸೊ ಹಾಗಾಗಿ ನಾನು ಈ ಸ್ಕೂಲಿಗೆ ಬಂದಿದ್ದೀನಿ. ಒಂದಷ್ಟು ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಮೊನ್ನೆ ನಾನು ಬರುವತ್ತು ರಜೆ ಇತ್ತು, ಪ್ರಾಕ್ಟೀಸ್ ಮಾಡ್ತಾ ಇರಲಿಲ್ಲ, ಬಟ್ ಇವತ್ತು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸೊ ಒಂದಷ್ಟು ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಅಲ್ಲಿ ಪ್ರಶಾಂತ್ ಸರ್ ಅಂತ ಇದ್ದಾರೆ, ಅವರು ಒಂದಷ್ಟು ವಿದ್ಯಾರ್ಥಿನಿಯರನ್ನು ಒಂದಷ್ಟು ರೀತಿಯ ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ಯುವಂತಹ ಸಾಧನೆಯನ್ನು ಮಾಡಿದಂತಹ ಅವರು, ಅವರ ಹತ್ರ ಒಂದಷ್ಟು ಮಾತಾಡುವ. ಸೊ ಒಂದಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದಾರೆ, ಅವರ ಒಂದಷ್ಟು ಆಟ ಯಾವ ರೀತಿಯ ಪ್ರಾಕ್ಟೀಸ್ ನಡೀತಾ ಇದೆ ಅಂತ ನೋಡುವ ಬನ್ನಿ.
ಎಷ್ಟನೇ ನೀವು?
ಆರನೇ.
ಸಿಕ್ಸ್ ಕ್ಲಾಸಾ?
ಹಾಂ.
ಓಕೆ, ಹೇಗಿದೆ ಇಲ್ಲಿ ಪ್ರಾಕ್ಟೀಸ್ ಎಲ್ಲ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಓಕೆ, ಮತ್ತು ಎಷ್ಟು ಬೆಳಿಗ್ಗೆ ಮಾಡ್ತೀರಾ ಪ್ರಾಕ್ಟೀಸು?
ಮಾಡ್ತೀವಿ ಮಾಡ್ತೀವಿ.
ಎಷ್ಟು ಗಂಟೆಗೆ?
ಅದು ಎಂಟು ಕಾಲಿಂದ ಒಂಬತ್ತುವರೆ.
ಒಂಬತ್ತುವರೆ. ಈವ್ನಿಂಗ್ ಅಂದರೆ ಸಂಜೆ?
ಮಧ್ಯಾಹ್ನ.
ಮಧ್ಯಾಹ್ನ. ಇವತ್ತು ಸ್ಯಾಟರ್ಡೆ ಮಧ್ಯಾಹ್ನ ಅಲ್ವಾ? ಇಲ್ಲಾಂದರೆ ಸಂಜೆ ಮಾಡ್ತೀರಾ? ಮಧ್ಯಾಹ್ನ ನಂತರ ಮಾಡೋದೇನಾ ಫುಲ್ಲು?
ಇಲ್ಲ.
ಈಗ ಮೂರುವರೆ ತನಕ ಸ್ಕೂಲ್ ಇರುತ್ತಲ್ಲ ಸಂಜೆ, ಸೋಮವಾರ ಮಂಗಳವಾರ ಎಲ್ಲ, ಆವಾಗ ಎಷ್ಟು ಗಂಟೆಯಿಂದ ಪ್ರಾಕ್ಟೀಸ್ ಮಾಡ್ತೀರಾ?
ಮೂರುವರೆ.
ಮೂರುವರೆ. Okay, thank you, all the best.
Thank ಅಲ್ಲ.
ಸ್ನೇಹಿತರೆ, ಈಗ ನೀವು ಕೇಳಿದ್ರಲ್ಲ ಆ ಮಕ್ಕಳ ಹತ್ರ ನಾನು ಕೇಳಿದೆ ಈಗ ಸುಮ್ಮನೆ. ಸೊ ನೋಡಿ ಅವರು ಹೇಗೆ ನೋಡಿ, ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳು, ಅಂದರೆ ಇಲ್ಲಿ ಫಿಫ್ತ್ ಸಿಕ್ಸ್ತ್ ಸೆವೆಂತ್ ಏಯ್ತ್ ಇಷ್ಟು ಮಕ್ಕಳು ಆಡುವಂಥದ್ದು. ಸೊ ಇಲ್ಲಿಯ ಒಂದಷ್ಟು ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳು ನಮ್ಮ ರಾಜ್ಯ ಅಥವಾ ರಾಷ್ಟ್ರ ಮಟ್ಟದಲ್ಲಿ ಮಿಂಚುವಂತಹ ಪ್ರತಿಭೆ ಅನ್ನು ತನ್ನಲ್ಲಿರುವಂಥ ಅನ ಪ್ರತಿಭೆಯನ್ನು ಅನಾವರಣ ಮಾಡುವಂಥದ್ದು ನೀವು ನೋಡ್ತಾ ಇರ್ಬೋದು. ಸೊ ಹಾಗಾಗಿ ನಾವು ಒಂದಷ್ಟು ಇಲ್ಲಿ ಯೋಚನೆ ಮಾಡಬೇಕಾಗಿದೆ. ಇಷ್ಟು ಚಿಕ್ಕ ಪುಟಾಣಿ ಮಕ್ಕಳು ಒಂದಷ್ಟು ರಾಜ್ಯ ಅಲ್ಲ ರಾಷ್ಟ್ರ ಮಟ್ಟದಲ್ಲಿ ಒಂದಷ್ಟು ಆಡಬೇಕಾದ್ರೆ ಒಂದಷ್ಟಕ್ಕೆ ಎಷ್ಟು ಪ್ರಾಕ್ಟೀಸ್ ಇರ್ಬೋದು ಅಂತ ನಾವು ಯೋಚನೆ ಮಾಡಬೇಕು. ನೀವೇ ನೋಡ್ತೀರಲ್ಲ, ನೋಡಿ ಒಮ್ಮೆ. ಕೇವಲ ಒಂದಷ್ಟು ಇಲ್ಲಿ ವಾಲಿಬಾಲ್ ಮಾತ್ರವಲ್ಲ, ಒಂದಷ್ಟು ಖೋಖೋ ಆಗಿರ್ಬೋದು, ಒಂದಷ್ಟು ಥ್ರೋಬಾಲ್ ಆಗಿರ್ಬೋದು, ಒಂದಷ್ಟು ಸ್ಪೋರ್ಟ್ಸಲ್ಲಿ ಆಗಿರ್ಬೋದು, ತುಂಬ ಅಚೀವ್ಮೆಂಟ್ ಮಾಡಿರುವಂತಹ ಒಂದು ಸ್ಕೂಲ್ ಆಗಿರುವಂಥದ್ದು.
ಓಕೆ ಫೈನ್, ಆಡಿ ಆಡಿ ಫೈನ್.
ಇಲ್ಲಿ ನೋಡಿ ನೀವು ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳು, ಇವರೆಲ್ಲ ಸಿಕ್ಸ್ತ್ ಸೆವೆಂತ್ ಎಲ್ಲ ಇರ್ಬೋದು, ಗೊತ್ತಿಲ್ಲ, ಅಂದರೆ ಫೋರು ಫಿಫ್ತ್ ಸಿಕ್ಸ್ತ್ ಸೆವೆಂತ್ ಇರ್ಬೋದು. ಬಟ್ ಅವರು ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳು ಯಾವ ರೀತಿಯ ಖೋಖೋ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ ನೋಡಿ. ನೀವಾಗ ಒಂದಷ್ಟು ಟ್ರೋಫಿಯ ವೀಡಿಯೋಸ್ ನೋಡಿದರೆ ಆ ಒಂದಷ್ಟು ಟ್ರೋಫಿ ಬರಬೇಕಾದ್ರೆ ಕೇವಲ ವಾಲಿಬಾಲ್ ಅಲ್ಲ, ಖೋಖೋ ಆಗಿರ್ಬೋದು, ಥ್ರೋಬಾಲ್, ಅಥ್ಲೆಟಿಕ್ಸ್ ಎಲ್ಲದರಲ್ಲಿ. ಇದರ ಜೊತೆಗೆ ಇಲ್ಲಿನ ದೈಹಿಕ ಶಿಕ್ಷಕರ ಹತ್ರ ಮಾತಾಡುವ ಬನ್ನಿ. ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಬಂದಿರುವಂಥದ್ದು ನಿಮಗೆ ಕಾಣ್ತಾ ಇರ್ಬೋದು ಸರಕಾರಿ ಉನ್ನತೀಕರಿಸಿದ ಪ್ರಾಥಮಿಕ ಶಾಲೆ ಬಂದಾರು. ಒಂದಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ರಾಷ್ಟ್ರ ಮಟ್ಟದಲ್ಲಿ ಆಗಿರ್ಬೋದು, ರಾಜ್ಯ ಮಟ್ಟದಲ್ಲಿ ಆಗಿರ್ಬೋದು, ಅಥವಾ ಒಂದಷ್ಟು ಊರಿನ ಪ್ರತಿಭೆಗಳನ್ನು ಒಂದಷ್ಟು ರಾಷ್ಟ್ರ ಮಟ್ಟದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಏನು ಪ್ರತಿಭೆಗಳನ್ನು ಒಂದಷ್ಟು ಪ್ರತಿವರ್ಣ ಮಾಡುವಂತಹ ಒಂದಷ್ಟು ಕೆಲಸವನ್ನು ಮಾಡಿರ್ತಕ್ಕಂಥದ್ದು ನಮ್ಮ ಊರಿನ ನಮ್ಮ ಹೆಮ್ಮೆಯ ದೈಹಿಕ ಶಿಕ್ಷಕರಾದಂತಹ ಪ್ರಶಾಂತ್ ಸರ್ ಇವರೇ. ಸೊ ನಿಮಗೆ ಇವರಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ ಸರ್. ಒಂದಷ್ಟು ಈ ಊರಿನ ಸಪೋರ್ಟ್ ಹೇಗಿದೆ ನಿಮ್ಮ ಒಂದು ಏನು ಅನುಭವದ ಪ್ರಕಾರ?
ಚೆನ್ನಾಗಿ ಬಂದಾರು ಕ್ರೀಡಾ ಕ್ಷೇತ್ರದ ಒಂದು ಅತ್ಯುತ್ತಮವಾದಂಥ ಒಂದು ಸ್ಥಳ ಅಂತ ಹೇಳ್ಬೋದು. ಬಹಳ ಉತ್ತಮವಾದಂಥ ಸಪೋರ್ಟ್ ನನಗೆ ಎಲ್ಲ ಮಕ್ಕಳ ಪೇರೆಂಟ್ಸ್ ಇರ್ಬೋದು ಅಥವಾ ನಮ್ಮ ಶಾಲೆ ಎಸ್ ಡಿ ಎಮ್ ಸಿ ಶಿಕ್ಷಕ ವರ್ಗ, ಟೋಟಲ್ ಎಲ್ಲ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ಎಲ್ಲರ ಸಪೋರ್ಟ್ನಿಂದ ಸುಮಾರು ಒಂಬತ್ತು ಹತ್ತು ಬಾರಿ ನಮ್ಮ ಶಾಲಾ ವಿದ್ಯಾರ್ಥಿನಿಯರ ವಾಲಿಬಾಲ್ ತಂಡ ರಾಷ್ಟ್ರ ಮಟ್ಟವನ್ನು ಪ್ರತಿನಿಧಿಸ್ತಾ ಇರುವಂಥದ್ದು ಬಹಳ ಸಂತೋಷದ ಹೆಮ್ಮೆಯ ವಿಷಯ. ಅದೇ ರೀತಿ ಬಾಲಕರದ್ದು ಖೋ ಖೋ ಟೀಮು ಇರ್ಬೋದು, ಅಥ್ಲೆಟಿಕ್ಸ್ ಟೀಮ್ ಇರ್ಬೋದು, ಹಲವಾರು ವರ್ಷಗಳಿಂದ ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ತಲುಪ್ತಾ ಇರುವಂಥದ್ದು ಈ ಊರಿನ ಎಲ್ಲ ಸಹೃದಯ ದಾನಿಗಳ ಒಂದು ಸಪೋರ್ಟ್ನಿಂದ ನಾವು ಈ ಸಾಧನೆಗಳನ್ನು ಮಾಡಿದ್ದೇವೆ ಅಂತ ಹೇಳ್ಬೋದು.
ನಿಜವಾಗ್ಲೂ ಯಾಕೆ ಅಂದರೆ ಇದರ ಒಂದಷ್ಟು ಒಂಬತ್ತು ಬಾರಿ ರಾಷ್ಟ್ರಮಟ್ಟಕ್ಕೆ ಈ ಒಂದು ಬಾಲಕಿಯರ ತಂಡವನ್ನು ತೆಗೆದುಕೊಂಡು ಹೋಗಬೇಕಾದ್ರೆ ಅದು ಅಸಾಧ್ಯದ ಮಾತು. ಯಾಕೆಂದರೆ ನಮಗೂ ಸಹ ಒಂದಷ್ಟು ಅನುಭವ ಆಗಿರುವಂಥದ್ದು, ನಾವು ಒಂದಷ್ಟು ಕಾಲೇಜಿಗೆ ಆಗಿರ್ಬೋದು, ಒಂದಷ್ಟು ಹೈಸ್ಕೂಲಿಗೆ ಕೋಚ್ ಕೊಡಲಿಕ್ಕೆ ಹೋಗುವಂಥದ್ದು. ಸೊ ಅದರಿಂದ ಒಂದಷ್ಟು ಈಗ ನಮಗೆ ಏನು ಒಂದು ಮ್ಯಾಚ್ ಸೋತರೆ ಅಥವಾ ಈ ಈಗ ಅಷ್ಟಲ್ಲ, ಅದಕ್ಕಿಂತ ಮುಂಚಿನ ಬಾರಿ ಅಂದರೆ ನೀವು ಒಂದು ಒಂಬತ್ತು ಸಲ ರಾಷ್ಟ್ರಮಟ್ಟಕ್ಕೆ ಹೋಗಬೇಕಾದ್ರೆ ಅದಕ್ಕಿಂತ ಮುಂಚೆ ಒಂದಷ್ಟು ಸೋತದ ಅನುಭವ ಆಗಿದೆ.
ಖಂಡಿತ
ಸೊ ಅವಾಗಿನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್, ಇವಾಗಿನ ಎಕ್ಸ್ಪೀರಿಯನ್ಸ್ ಹೇಗಿದೆ?
ಖಂಡಿತ. ಆವಾಗ ಎಲ್ಲ ಪ್ರಾರಂಭಿಕ ಅಂತ ಹೇಗೆ ಅಂತಂದರೆ ಅಲ್ಲಿಯ ವಾತಾವರಣವನ್ನು, ಅಲ್ಲಿಯ ಇದನ್ನೆಲ್ಲ ತಿಳ್ಕೊಳ್ಳಿಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ.
ಹ್ಞೂ
ಕೆಲವಾರು ಸಂದರ್ಭಗಳಲ್ಲಿ ನಾವು ಸೋತಿರುವಂಥದ್ದು ಬಹಳ ನೋವು ತಂದಿರುವಂಥದ್ದು. ಆಮೇಲೆ ಚಾಲೆಂಜ್ ಅಂತಂದರೆ ಯಾವ ರೀತಿ ಗೆಲ್ಲಬೇಕು, ಗೆಲುವಿಗಾಗಿ ನಾವು ಯಾವ ರೀತಿ ತಂಡವನ್ನು ರಚನೆ ಮಾಡಬೇಕು, ಅಂತಂದರೆ ಒಂದು ಉನ್ನತ ಹಂತಕ್ಕೆ ಹೋಗಲಿಕ್ಕೆ ಮಕ್ಕಳನ್ನು ಯಾವ ರೀತಿ ನಾವು ತಯಾರು ಮಾಡಬೇಕು, ಇದು ನಾವು ತಿಳ್ಕೊಂಡಿದ್ದೇವೆ. ಅದರ ಪ್ರಕಾರವಾಗಿ ನಾವು ಏನು ಇವತ್ತು ಪ್ರಾಕ್ಟೀಸ್ ಕೊಡ್ತಾ ಇದ್ದೇವೆ. ನಮ್ಮ ಬಂದಾರಿನಲ್ಲಿ ಏನು ಎತ್ತರ ಉದ್ದದ ಮಕ್ಕಳೇನು ನಮ್ಗೆ ಕಾಣ ಸಿಗುವುದಿಲ್ಲ. ಭಾಳ ಚಿಕ್ಕ ಅಂದರೆ ವಾಲಿಬಾಲ್ ಬಗ್ಗೆ ಬೇಕಾದಂತಹ ದೇಹದಾರ್ಢ್ಯತೆ ಇಲ್ಲದೇ ಇದ್ರೂ ಕೂಡ ಚಾಣಕ್ಯತನದಿಂದ ಆಡುವಂತಹ ನಮ್ಮ ಪುಟಾಣಿ ಮಕ್ಕಳು ಭಾಳ ಅದ್ಭುತವಾದಂತಹ ಒಂದು ಆಟವನ್ನು ಆಡ್ತಾ ಇದ್ದಾರೆ. ಈ ವರ್ಷ ಕೂಡ ಪ್ರಾರಂಭಿಕ ಬೇಸಿಗೆ ಈಗಾಗಲೇ ಪ್ರಾರಂಭ ಆಗಿದೆ. ಇನ್ನೇನು ಮುಂದಿನ ದಿನಗಳಲ್ಲಿ ಮತ್ತೆ ಪ್ರಾರಂಭ ಆಗುವಂಥದ್ದು ಕ್ರೀಡಾ ಕ್ಷೇತ್ರದ ಕಲರವ. ಅದಕ್ಕೆ ತಂಡವನ್ನು ರಚನೆ ಮಾಡ್ತಾ ಇದ್ದೇವೆ ಈ ಸಂದರ್ಭದಲ್ಲಿ.
ಓಕೆ ಫೈನ್. ನೀವು ಈ ಮಾತನ್ನು ಹೇಳುವಾಗ ನನಗೆ ಒಂದು ಬಸವಣ್ಣನವರು ಹೇಳುವಂಥ ಮಾತು ನೆನಪಾಗ್ತದೆ. ನಾವು ಬಂದ ದಾರಿಗೆ ನೀವು ಬಂದಿರಯ್ಯ, ನೀವು ಬಂದ ಕೆಲಸಕ್ಕೆ ನಾನು ಬಂದೆನಯ್ಯ, ನಾವು ಇಬ್ಬರು ಬಂದ ಕೆಲಸಕ್ಕೆ ಪ್ರಭು ದೇವರು ಬಂದರು, ಕಲ್ಯಾಣವೇ ಪಣತೆಯಾಯಿತು, ನಾನು ಬತ್ತಿಯಾದೆ ನೀವು ತೈಲವಾದಿರಿ, ಕಲ್ಯಾಣವೆಲ್ಲ ಬೆಳಕು ಬೆಳಕು ಅಂತ ಹೇಳ್ತಾರೆ. ಅಂದರೆ ನಾನು ಸಹ ಒಂದಷ್ಟು ಸ್ಪೋರ್ಟ್ಸ್ನಲ್ಲಿ ಒಂದಷ್ಟು ಅನುಭವ, ಅಂದರೆ ದೊಡ್ಡ ಅನುಭವ ಅಂತಲ್ಲ, ಬಟ್ ನಿಮಗೆ ಗೊತ್ತಿರ್ಬೋದು, ನಾವು ನಿಮ್ಮ ಶಿಷ್ಯಂದಿರು, ಹಾಗಾಗಿ ಒಂದಷ್ಟು ಅನುಭವ ಗೊತ್ತಿರುವಂಥದ್ದು.
ಹೌದು, ಖಂಡಿತ. ಹೌದು.
ಸೊ ಹಾಗಾಗಿ ನಮಗೆ ಒಂದಷ್ಟು ಸೋತಾಗ ಆಗುವಂತಹ ಅನುಭವ ಒಂದಷ್ಟು ನಮಗೆ ಆಗಿ ಬಂದಿರುವಂಥವರು. ಸೊ ಹಾಗಾಗಿ ಇವರು ಕೇವಲ ಇಲ್ಲಿ ಅಂತ ಇವರಂದರೆ ನಿಜವಾಗ್ಲೂ ಇವರ ಒಂದಷ್ಟು ಮಾತು ಬಹಳಷ್ಟು ಎತ್ತರದ ಮಟ್ಟಿಗೆ ಹೇಳು ಹೇಳ್ಬೇಕಾಗಿರುವಂಥದ್ದು. ಯಾಕೆಂದರೆ ಇವರ ಮನೆ ಇರುವಂಥ ಸರ್ ನಿಮಗೊಂದು ಅಪ್ ಆ್ಯಂಡ್ ಡೌನ್ ನೂರ ನೂರ ನೂರು ಕಿಲೋಮೀಟರ್,
ಗ್ರಾಮೀಣ ನಮ್ಮದು ಒಂದು ಡೈಲಿ ಐವತ್ತು ಕಿಲೋಮೀಟ್ರ್ ಹೋಗ್ಲಿಕ್ಕೆ, ಐವತ್ತು ಕಿಲೋಮೀಟ್ರ್ ಬರಲಿಕ್ಕೆ, ನೂರು kilometre.
ಅದೇ up Up and down ನೂರು ಕಿಲೋಮೀಟರ್ ಆಗುವಂಥದ್ದು. ಬಟ್ ಇವರು ಮುಂಜಾನೆ ಒಂದು ಸೆವೆನ್ ತರ್ಟಿ ಅಥವಾ ಸೆವೆನ್ ಓ ಕ್ಲಾಕಿಗೆ ಇಲ್ಲಿ ರೀಚ್ ಆಗಿ ಇಲ್ಲಿಯ ಮಕ್ಕಳಿಗೆ ಒಂದಷ್ಟು ಪ್ರಾಕ್ಟೀಸನ್ನು ಕೊಡುವ ಮುಖಾಂತರ ಒಂದಷ್ಟು ರಾಷ್ಟ್ರಮಟ್ಟಕ್ಕೆ ಮಿಂಚುವಂಥ ಯತ್ನವನ್ನು ಮಾಡ್ತಾ ಇದ್ದಾರೆ. ಅದ್ರ ಅದ್ರ ಜೊತೆಗೆ ಒಂದಷ್ಟು ಬೇರೆ ಕಾಲೇಜ್ ಆಗಿರ್ಬೋದು, ಬೇರೆ ಒಂದಷ್ಟು ಹೈಸ್ಕೂಲ್ ಆಗಿರ್ಬೋದು, ಬೇರೆ ಒಂದಷ್ಟು ಪಿ ಯು ಕಾಲೇಜಿಗೆ ಒಂದಷ್ಟು ವಿದ್ಯಾರ್ಥಿನಿಯರು ಇಲ್ಲಿಂದ ಹೋಗುವಂಥದ್ದು. ಬಟ್ ಅಲ್ಲಿ ಸ್ವಲ್ಪ ಒಂದಷ್ಟು ಒಳ್ಳೆಯ ಪರ್ಫಾರ್ಮೆನ್ಸನ್ನು ಕೊಡ್ತಾರೆ. ಬಟ್ ಅಲ್ಲಿ ಒಂದಷ್ಟು ಪರ್ಫಾರ್ಮೆನ್ಸ್ ಚೆನ್ನಾಗಿ ಕೊಡಬೇಕಂದ್ರೆ ಬೇಸಿಕ್ ನಮಗೆ ಕರೆಕ್ಟ್ ಆಗಿರುವಂಥದ್ದು. ಬಟ್ ಆ ಬೇಸಿಕ್ ಎಲ್ಲಿಂದ ಓದೋದು ಅಂದರೆ ಈ ನಿಮಗೆ ಏನು ನೋಡ್ತಾ ಇರ್ಬೋದು ಬಂದಾರು ಶಾಲೆಯಿಂದ. ಸೊ ಹಾಗಾಗಿ ಇವರ ಒಂದು ಏನು ಒಂದು ಕೆಲಸದಿಂದ, ಇವರ ಒಂದು ಮಾರ್ಗದರ್ಶನದಿಂದ ಒಂದಿಷ್ಟು ವಿದ್ಯಾರ್ಥಿನಿಯರು ರಾಷ್ಟ್ರ ಮಟ್ಟದಲ್ಲಿ ಮಿಂಚಿದ್ದಾರೆ. ಸರ್, ಓವರಾಲ್ ಆಗಿ ಒಂದು ನಮ್ಮ ಈ ಸ್ಪೋರ್ಟ್ಸ್ನ ಬಗ್ಗೆ ಆಗಿರ್ಬೋದು, ಗೇಮ್ಸ್ ಬಗ್ಗೆ ಆಗಿ ಏನು ಏನು ಹೇಳ್ತೀರಾ?
ಬಹಳ ಒಳ್ಳೆಯ ಪ್ರಶ್ನೆ. ಯಾಕಂತಂದರೆ ಈ ದಿನಕ್ಕೆ ಇದು ಬಹಳ ಸೂಕ್ತ ಪ್ರಶ್ನೆ ಅಂತ ಹೇಳ್ಬೋದು. ಇವತ್ತು ಸಾಮಾನ್ಯವಾಗಿ ಕ್ರೀಡಾ ಕ್ಷೇತ್ರ ಉತ್ತಮವಾದಂಥ ರೀತಿಯಲ್ಲಿ ಇದ್ರೂ ಕೂಡ ಇವತ್ತು ಏನು ಪೇರೆಂಟ್ಸ್ ಮಕ್ಕಳನ್ನು ಸ್ವಲ್ಪ ಗ್ರೌಂಡಿಗೆ ಕಳಿಸುವುದರ ಬಗ್ಗೆ ಹಿಂದೇಟಾಗ್ತಾ ಇದ್ದಾರೆ. ಅಂತಂದರೆ ಎಲ್ಲಿ ಒಬ್ಬರಿಬ್ಬರು ಮಕ್ಕಳಿರುವಾಗ ಎಲ್ಲಿ ಬಿದ್ದು ನೋವು ಮಾಡ್ಕೊಳ್ತಾರ, ಎಲ್ಲಿ ಮಣ್ಣಲ್ಲ ಕೆಸರಲ್ಲಿ ಆಟ ಆಡಿದ್ರೆ ಏನು ಸಮಸ್ಯೆಗಳಾಗ್ತದ ಅಂತ. ಬಟ್ ಇವತ್ತು ಏನು ನಮ್ಮ ವ್ಯವಸ್ಥೆ ಇದೆಯಾ ಇವತ್ತು, ಅದಕ್ಕೆ ಆಟ ಬಹಳ ಇಂಪಾರ್ಟೆಂಟ್ ಅಂತ ನಾನು ಹೇಳ್ತಾ ಇದ್ದೇನೆ. ವಿದ್ಯೆಯ ಜೊತೆಗೆ ಪಾಠದ ಜೊತೆಗೆ ಆಟವನ್ನು ಆಡಿಕೊಂಡು ಅವರು ಒಬ್ಬ ಸದೃಢ ವ್ಯಕ್ತಿ ಆಗಬೇಕು ಅನ್ನೋದಾದರೆ, ಅವನೊಬ್ಬ ಅವನ ಹತ್ರ ಕೌಶಲ್ಯಯುಕ್ತವಾದಂಥ ಒಬ್ಬ ವ್ಯಕ್ತಿ ಆಗಬೇಕು ಅನ್ನೋದಾದರೆ, ಕ್ರೀಡೆ ಅನ್ನುವಂಥದ್ದು ಜೀವನದ ಜೊತೆ ಜೊತೆಗೆ ಪಾಠದ ಜೊತೆ ಜೊತೆಗೆ ಹೋಗಬೇಕಾಗುತ್ತೆ. ಅಂದರೆ ಅದು ಪಾಠ ಮತ್ತು ಆಟ ಎರಡು ಸೇರಿದಾಗ ಖಂಡಿತ ಆ ವ್ಯಕ್ತಿ ಪರಿಪೂರ್ಣ ಆಗ್ತಾನೆ. ಸಾಮಾನ್ಯವಾಗಿ ಇವತ್ತು ಏನು ಇವತ್ತಿನ ಆಹಾರ ಪದ್ಧತಿ ಇರ್ಬೋದು ಅಥವಾ ಇವತ್ತಿನ ವಾತಾವರಣ ಇರ್ಬೋದು, ಖಂಡಿತ ನಮ್ಮ ಆರೋಗ್ಯ ಸ್ಥಿತಿನ ಸ್ವಲ್ಪ ಹಿಂದೆ ಕೊಂಡೋಗುವಂಥ ಪರಿಸ್ಥಿತಿ ಇರೋದ್ರಿಂದ ಮಕ್ಕಳು ಸ್ವಲ್ಪ ಫೀಲ್ಡಲ್ಲಿ ಚೆನ್ನಾಗಿ ಆಟ ಆಡಿಕೊಂಡು ದೈಹಿಕವಾಗಿ ಪರ್ಫಾರ್ಮೆನ್ಸ್ ಕೊಟ್ಟರೆ ಖಂಡಿತ ಅವರಿಗೂ ಕೂಡ ಆರೋಗ್ಯ ಮುಂದಿನ ಒಂದು ಒಳ್ಳೆಯ ಜನಾಂಗ ಸೃಷ್ಟಿ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ.
ಮೊಬೈಲ್ ಸಹ ಖಂಡಿತವಾಗಿ ಒಬ್ಬ ಮನುಷ್ಯ ಒಂದಷ್ಟು ಆ್ಯಕ್ಟಿವ್ ಆಗಿರಬೇಕಾದ್ರೆ ಒಂದಷ್ಟು ಗೇಮ್ಸ್ ಆಗಿರ್ಬೋದು, ಸ್ಪೋರ್ಟ್ಸ್ನಲ್ಲಿ ಅಳವಡಿಸಿಕೊಂಡ್ರೆ ಮಾತ್ರ ಒಂದಷ್ಟು ಆ್ಯಕ್ಟಿವ್ ಆಗಿರುವಂಥದ್ದು.
ಖಂಡಿತ
ಯಾಕೆಂದರೆ ನಾವು ಈಗ ಒಂದಷ್ಟು ನೋಡ್ತಾ ಇದ್ದೇವೆ, ಈ ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ ಅಥವಾ ಯೂಟ್ಯೂಬ್, ಮೊಬೈಲ್, ಆ ಗೇಮ್ಸ್ ಈ ಗೇಮ್ಸ್ ಎಲ್ಲ ಮಕ್ಕಳು ಜಾಸ್ತಿಯಾಗಿ ಅದರಲ್ಲಿ ಹೋಗ್ತಾ ಇದ್ದಾರೆ.
ಅದರಲ್ಲೇ ಇರ್ತಾರೆ.
ಯಾಕೆಂದರೆ ನಮ್ಮ ಒಂದು ಏಜಿಗೆ ಒಂದು ಫೋರ್ ಫೈವ್ ಇಯರ್ ಬ್ಯಾಕ್ ಹೋದರೆ ಒಂದಷ್ಟು ವಿದ್ಯಾರ್ಥಿಗಳು ಆಡಲಿಕ್ಕೆ ಖಂಡಿತವಾಗಿ ಬರ್ತಾ ಇದ್ರು.
ಹಾಂ, ಬರ್ತಾ ಇದೆ
ಬಟ್ ಈಗಿನ ಪರಿಸ್ಥಿತಿ ನಾವು ನೋಡ್ತಾ ಇದ್ದರೆ ಒಂದಷ್ಟು ನೀವು ಹೇಳಿದಾಗೆ ಪೇರೆಂಟ್ಸ್ ಆಗಿರ್ಬೋದು ಅಥವಾ ಒಂದಷ್ಟು ವಿದ್ಯಾರ್ಥಿಗಳು ಬರಲಿಕ್ಕೆ ಹಿಂದೇಟನ್ನು ಹಾಕ್ತಾ ಇದ್ದಾರೆ.
ಹಿಂದೆ
ನೀವು ಇದರ ಬಗ್ಗೆ ಒಂದು ಏನು ಹೇಳ್ತೀರಿ ಸರ್?
ಖಂಡಿತ ಖಂಡಿತ. ಯಾಕಂತಂದರೆ ಇವತ್ತು ಮಕ್ಕಳಿಗೆ ಮೊಬೈಲ್ ಕೊಟ್ಟು ಮಗುವಿಗೆ ಊಟ ಮಾಡಿಸುವಾಗಲೂ ಮೊಬೈಲ್ ಕೊಟ್ಟೆ ಊಟ ಮಾಡಿಸುವಂಥ ಪರಿಸ್ಥಿತಿ ಬಂದಿದೆ. ಆದರೂ ಕೂಡ ಪೇರೆಂಟ್ಸಿಗೆ ಏನು ಹೇಳುವಂಥದ್ದಪ್ಪ ಅಂತಂದರೆ, ಸ್ವಲ್ಪ ಹೊರ ಪ್ರಪಂಚಕ್ಕೆ ಮಕ್ಕಳನ್ನು ಈ ರೀತಿ ಕ್ರೀಡಾ ಕ್ಷೇತ್ರದಲ್ಲಿ ನಾವು ಕಲಿಸಿಕೊಟ್ರೆ, ಇವತ್ತು ಏನು ಭಾರತ ವಿಶ್ವದಲ್ಲಿಯೇ ಅದ್ಭುತವಾದಂಥ ಜನಸಂಖ್ಯೆಯನ್ನು ಹೊಂದಿದೆ. ಬಟ್ ಕ್ರೀಡಾ ಕ್ಷೇತ್ರದಲ್ಲಿ ನೋಡೋದಾದರೆ ನಾವು ಒಲಿಂಪಿಕ್ಸ್ನಲ್ಲಿ ಪದಕಗಳನ್ನು ಪಡೀತಾ ಇರುವಂಥದ್ದು ಬಹಳ ಬೆರಳೆಣಿಕೆಯಷ್ಟಾಗಿದೆ. ಆದ್ದರಿಂದ ನಮ್ಮ ಜನಸಂಖ್ಯೆಗೆ ಹೋಲಿಕೆ ಮಾಡುವಾಗ ನಮ್ಮ ಪರ್ಫಾರ್ಮೆನ್ಸ್ ಕಡಿಮೆ ಇದೆ. ಆದಷ್ಟು ಈ ರೀತಿ ಸಪೋರ್ಟಿವ್ ಆಗಿ ಯಾರಾದರೂ ಕೋಚ್ಗಳು ಇರುವಂಥ ಸಂದರ್ಭಕ್ಕೆ ಮಕ್ಕಳನ್ನು ಕಲಿಸಿಕೊಟ್ಟು ಒಬ್ಬ ಉತ್ತಮವಾದ ಕ್ರೀಡಾಪಟುವನ್ನಾಗಿ ದೇಶಕ್ಕೆ ಕೊಡುವಂಥದ್ದು, ದೇಶ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಬ್ಬ ಕ್ರೀಡಾಪಟುವನ್ನು ಇವತ್ತು ಏನು ನೀರಜ್ ಚೋಪ್ರಾ ಅವರ ಒಂದು ದಾಖಲೆಯನ್ನು ನೋಡಿದಾಗ ಬಹಳ ಖುಷಿ ಆಗ್ತಾ ಉಂಟು. ಆದರೆ ಇದೇ ರೀತಿ ಹಲವಾರು ಕ್ರೀಡಾಪಟುಗಳು ಇವತ್ತು ನಮ್ಮ ರಾಷ್ಟ್ರವನ್ನು ಇಡೀ ವಿಶ್ವದಲ್ಲಿಯೇ ಬೆಳಗಿಸ್ತಾ ಇರುವಂಥ ಈ ಸಂದರ್ಭದಲ್ಲಿ ಕ್ರೀಡಾಪಟುಗಳು ಇನ್ನೂ ಹೆಚ್ಚೆಚ್ಚು ಭಾರತ ದೇಶದಲ್ಲಿ ಬರಬೇಕು, ಇಂಥ ಗ್ರಾಮೀಣ ಭಾಗದಿಂದ ಹೆಚ್ಚೆಚ್ಚು ಕ್ರೀಡಾಪಟುಗಳು ಹೊರಬರಬೇಕು ಅಂತ ನನ್ನ ಒಂದು ಆಸೆ ಇದೆ. ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿದರೆ ಅದು ಸಾಧ್ಯ ಆಗುವಂಥದ್ದು.
Okay sir, fine. ನಾನು ಹೀಗೆ ಮೊನ್ನೆ ಒಂದು ಫಾಲ್ಸಿಗೆ ಹೋಗ್ತಾ ಇರುವಾಗ ನಾನು ಹೀಗೆ ಮಾತಾಡುವಾಗ ನನ್ನ ಫ್ರೆಂಡ್ಸ್ ಕೆಲವರು ಹೇಳಿದರು, ನೀನು ಸಹ ಒಂದು ವೀಡಿಯೋ ಮಾಡು ಮಾರ್ರೆ ನಮ್ಮ ಬಂದಾರು ಕಾಲೇಜ್ ಅಂತ. ಸೊ ಅದಕ್ಕೋಸ್ಕರ ನಾನೊಂದು ವೀಡಿಯೋ ಮಾಡಲಿಕ್ಕೆ ಬಂದದ್ದು. ಸೊ ಹಾಗಾಗಿ ನಾನೊಂದು ವೀಡಿಯೋಗೆ ಒಂದಷ್ಟು ನೀವು ನನ್ನ ಪ್ರಶ್ನೆಗೆ ನೀವು ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ. ಸೊ thank you sir. ಹಾಗೆ ನಿಮ್ಮ ಒಂದಷ್ಟು ಜರ್ನಿ ಒಂದು ಅಷ್ಟು ವಿದ್ಯಾರ್ಥಿಗಳಿಗೆ ಯಾವ ರೀತಿಯ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀರಾ, ಇಂತಹ ಒಂದು ರೀತಿಯ ಪ್ರೋತ್ಸಾಹ ಮುಂದೆ ಬರುವಂತಹ ವಿದ್ಯಾರ್ಥಿಗಳಿಗಿರ್ಬೋದು, ಮುಂದೆ ಹೋಗುವಂತಹ ಒಂದಷ್ಟು ಏನು ಸರ್ಕಾರಿ ಶಾಲೆಗಳಿಗೆ ನಿಮ್ಮ ಪ್ರೋತ್ಸಾಹ ಸಿಗಲಿ ಅಂತ ಕೇಳ್ತಾ ಇದ್ದೀನಿ. Thank you, thank you and sir. Friends, ಅದರ ಜೊತೆಗೆ ನಾನು ಬಂದಿರುವಂಥ ನಿಮಗೆ ಈಗ ನಾರ್ಮಲಾಗಿ ಗೊತ್ತಿದೆ ಬಂದಾರು ಸ್ಕೂಲಿಗೆ. ಇಲ್ಲಿ ಒಬ್ಬರು ನಮ್ಮೊಟ್ಟಿಗೆ ಅಣ್ಣ ಇದ್ದಾರೆ. ನನಗೂ ಸಹ ನಾನು ನಿಜವಾಗ್ಲೂ ಅವ್ರ ಅಣ್ಣ ಅಂತ ಕರಿತೀನಿ. ಒಂದಷ್ಟು ನಾನು ನನ್ನ ಏನು ಸ್ಟೂಡೆಂಟ್ ಒಟ್ಟಿಗೆ ಒಂದಷ್ಟು ಮ್ಯಾಚಿಗೆ ಹೋಗುವಾಗ ಇವರು ಸಹ ಅವರ ಸ್ಟೂಡೆಂಟ್ ಒಟ್ಟಿಗೆ, ಬಟ್ ಅದ್ರ ಜೊತೆಗೆ ಬಂದಾರು ಸ್ಕೂಲ್ ಜೊತೆ ಒಂದಷ್ಟು ನಾವು ಆಗ ಮಾತಾಡಿದ ಪಿ ಟಿ ಸರ್ ಜೊತೆ ಇವರು ಸಹ ಬರ್ತಾರೆ. ಸೊ ಇವರು ಕೇವಲ ನಮ್ಮ ಗ್ರಾಮ ಅಥವಾ ನಮ್ಮ ಜಿಲ್ಲೆಯಲ್ಲಿ ಲೋಕಲಲ್ಲಿ ಆಗುವಂತಹ ಮ್ಯಾಚ್ ಪಂದ್ಯಾಕೂಟಕ್ಕೆ ಹೋಗುವಂಥದ್ದಲ್ಲ, ಒಂದಷ್ಟು ಬೇರೆ ಅಂದರೆ ಈಗ ಹೇಳಿದಾಗೆ ಒಂಬತ್ತು ಸಲ ರಾಷ್ಟ್ರ ಮಟ್ಟಕ್ಕೆ ಹೋಗುವಂತಹ ದಾರಿಯಲ್ಲಿ ಇವರು ಸಹ ಹೋಗಿದ್ದಾರೆ. ಸೊ ಇವರ ಒಂದಷ್ಟು ಎಕ್ಸ್ಪೀರಿಯನ್ಸ್, ಅನುಭವ ಅಂದರೆ ಆ ಸ್ಟೂಡೆಂಟನ್ನು ಕರ್ಕೊಂಡು ಹೋಗುವಂಥದ್ದಾಗಿರ್ಬೋದು, ಅಲ್ಲಿ ಒಂದು ವ್ಯವಸ್ಥೆ ಆಗಿರ್ಬೋದು, ಅದರ ಜೊತೆಗೆ ವಿದ್ಯಾರ್ಥಿನಿಯರಂದಾಗ ಒಂದಷ್ಟು ಅವರಿಗೆ ಪರ್ಸನಲ್ ಪ್ರಾಬ್ಲಮ್ ಇರುವಂಥದ್ದು. ಸೊ ಇದರ ಬಗ್ಗೆ ಒಂದಷ್ಟು ಇವರ ಹತ್ರ ಕೇಳುವಾದರೆ ಇವ್ರು ಏನು ಹೇಳ್ತಾರೆ ಅಂತ ನೋಡುವ.
ತುಂಬ ಖುಷಿ ಆಗ್ತಿದೆ. ಒಳ್ಳೆಯ ಟೀಮು. ಹಾಗೇ ಅಲ್ಲೆಲ್ಲ ಹೋದಾಗೆಲ್ಲ ತುಂಬ ಕಷ್ಟಗಳು ಎಲ್ಲ, ಗ್ರೌಂಡಾಗಲಿ ನಿಲ್ಲುವುದು ವ್ಯವಸ್ಥೆಗಳೆಲ್ಲ ಚೆನ್ನಾಗಿರಲ್ಲ.
Stay facility, okay fine.
ಹೌದು
ಅಂದರೆ ಅಲ್ಲಿಯ ಇಲ್ಲಿಯ ಫುಡ್ಗೆ ಆಗಿರ್ಬೋದು ಒಂದಷ್ಟು ನಾವು ಈಗ ಡೆಲ್ಲಿ ಅಥವಾ ಹರಿಯಾಣ ಆಚೆ ಹೋದಾಗ ಒಂದಷ್ಟು ಫುಡ್ ಡಿಫ್ರೆಂಟ್ ಆಗಿರುವಂಥದ್ದು.
ಹೌದು,
ಆ ಸಮಯದಲ್ಲಿ ನಿಮ್ಮ ವಿದ್ಯಾರ್ಥಿಗಳಿಗೆ ಒಂದಷ್ಟು ಅದು ಅಟ್ಯಾಚ್ ಆಗುತ್ತಾ ಫುಡ್? ಅಂದರೆ ಅವರಿಗೆ ಇಲ್ಲಿಯ ಫುಡ್ ಅಂದರೆ ಒಂದಷ್ಟು ಆಡಬೇಕಾದ್ರೆ ಒಂದಷ್ಟು ಶಕ್ತಿ ಬೇಕಾಗಿರುವಂಥದ್ದು, ಆ ಫುಡ್ ಅವ್ರಿಗೆ ಕಂಫರ್ಟೇಬಲ್ ಆಗುತ್ತಾ ಅಂತ?
ಆಗುತ್ತೆ, ಅವರು ಇದು ಮಾಡ್ಕೊಂಡು ಹೋಗ್ತಾರೆ.
ಓಕೆ, ಸಾಲ್ವ್ ಮಾಡ್ಕೊಂಡು ಹೋಗ್ತಾರೆ.
ಹಾಂ, ಸಾಲ್ವ್ ಮಾಡ್ಕೊಂಡು ಹೋಗ್ತಾರೆ.
Okay, thank you, fine.
Thank you.
ನೋಡಿದ್ರಲ್ಲ ಫ್ರೆಂಡ್ಸ್, ಒಂದಷ್ಟು ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಅದರ ಜೊತೆಗೆ ಒಂದಷ್ಟು ಅಂದರೆ ಅಲ್ಲಿನ ಪಿ ಟಿ ಸರ್ ಆದಂತಹ ಪ್ರಶಾಂತ್ ಸರ್ ಯಾವ ರೀತಿಯಾಗಿ ಒಂದು ಊರಿನ ಆಗಿರ್ಬೋದು ಅಥವಾ ಮಕ್ಕಳ ತಂದೆ ತಾಯಿಯ ಯಾವ ರೀತಿಯ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಸೊ ಇಂತಹ ಒಂದಷ್ಟು ಸಪೋರ್ಟ್ ಸಿಕ್ಕಿದರೆ ಮಾತ್ರ ಸಾಧ್ಯ ಒಂದಷ್ಟು ಉನ್ನತ ಶ್ರೇಣಿಯ ಸಾಧನೆಯನ್ನು ಮಾಡಲಿಕ್ಕೆ ಆಗುವಂಥದ್ದು. ಸೊ ಅಂತಹ ಸಪೋರ್ಟ್ ನಿಮ್ಮ ಮಕ್ಕಳು ಒಂದು ವೇಳೆ ಒಂದಷ್ಟು ಕ್ರೀಡಾಕೂಟದಲ್ಲಿ, ಸ್ಪೋರ್ಟ್ಸ್ನಲ್ಲಿ, ಗೇಮ್ಸಲ್ಲಿ ಒಂದಷ್ಟು ಇಂಟ್ರೆಸ್ಟ್ ಇದ್ದರೆ ಅಂತಹ ಮಕ್ಕಳಿಗೆ ಒಂದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ, ಒಂದಷ್ಟು ಕ್ರೀಡೆ ಒಬ್ಬ ವಿದ್ಯಾರ್ಥಿ ತನ್ನ ಜೀವನದಲ್ಲಿ ವಿಭಿನ್ನ ರೀತಿಯ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯವಾಗುವಂಥದ್ದು. ಯಾಕೆಂದರೆ ಕ್ರೀಡೆ ಎಂಬುವಂಥದ್ದು ಒಬ್ಬ ವಿದ್ಯಾರ್ಥಿಗೆ ಎಲ್ಲ ರೀತಿಯ ಒಂದು ಶಿಕ್ಷಣವನ್ನು ಕೊಡುವಂಥದ್ದು. ಕೇವಲ ಒಬ್ಬ ವಿದ್ಯಾರ್ಥಿ ಖಾಲಿ ಕ್ಲಾಸಿನಲ್ಲಿರುವಂಥ ಎಜುಕೇಷನನ್ನು ಪಡೆದ್ರೆ ಅದು ಸಾಕಾಗಲ್ಲ. ಯಾಕೆಂದರೆ ಒಂದಷ್ಟು ನಾವು ವಿದ್ಯಾರ್ಥಿಗಳು ನೋಡಿರ್ತೇವೆ, ಯಾಕೆಂದರೆ ಅವರು ಕೇವಲ ಮಾರ್ಕ್ಸ್ ಹೈಯೆಸ್ಟ್ ತೆಗೆದಿರ್ತಾರೆ, ಬಟ್ ಅವರಿಗೆ ಹೊರಗೆ ಬಂದು ಒಂದು ಹಿರಿಯರ ಹತ್ರ ಆಗಿರ್ಬೋದು ಅಥವಾ ಒಂದು ಪರಿಚಯದವರಾಗಿರ್ಬೋದು ಯಾವ ರೀತಿಯಾಗಿ ಮಾತಾಡಬೇಕು ಅನ್ನೋದು ಅಷ್ಟು ಗೊತ್ತಿರಲ್ಲ. ಸೊ ಹಾಗಾಗಿ ಒಂದಷ್ಟು ಸ್ಪೋರ್ಟ್ಸ್ನಲ್ಲಿರುವಂತಹ ವ್ಯಕ್ತಿಗಳು, ಆಟಗಾರರು, ವಿದ್ಯಾರ್ಥಿಗಳು ಒಂದಷ್ಟು ಆ್ಯಕ್ಟಿವ್ ಆಗಿರ್ತಾರೆ. ಸೊ ಒಂದಷ್ಟು ಅವರಿಗೆ ಯಾವ ರೀತಿಯಾಗಿ ರೆಸ್ಪೆಕ್ಟ್, ಯಾವ ರೀತಿಯಾಗಿ ಮಾತಾಡಬೇಕು ಅನ್ನೋದು ಅವರ ಬೇಸಿಕ್ಕಾಗಿ ಗೊತ್ತಿರುತ್ತೆ. ಸೊ ಹಾಗಾಗಿ ಒಂದಷ್ಟು ನಿಮ್ಮ ವಿದ್ಯಾರ್ಥಿಗಳನ್ನು ಏನು ಕ್ರೀಡಾಕೂಟದಲ್ಲಿ ಒಂದಷ್ಟು ಆಸಕ್ತಿ ಇದ್ದರೆ ಅವರಿಗೆ ಪ್ರೋತ್ಸಾಹ ಮಾಡಿ ಅಂತ ಹೇಳುತ್ತಾ, ಒಂದಷ್ಟು ವೀಡಿಯೋ ನೋಡಿದವರಿಗೆ ಎಲ್ರಿಗೂ thank you. ಅದ್ರ ಜೊತೆಗೆ ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ, ಯಾರೆಲ್ಲ ವಿದ್ಯಾರ್ಥಿಗಳಿದ್ದೀರಾ, ಬೇರೊಂದು ವಿದ್ಯಾರ್ಥಿಗಳಿಗೆ, ಬೇರೊಂದು ಪೇರೆಂಟ್ಸಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳುತ್ತಾ, thank you, bye bye.